ಯವ್ವ, ಅಕ್ಕ ಹೋಗಿ ಈಗ 2-3 ದಿನ ಆಯ್ತು, ಬಂದೇ ಇಲ್ಲ ನೋಡಿ ಈ ಕಡೆ. ಹಾಂ, ಫೋನ್ ಮಾಡ್ತಾಳೆ, ಯವ್ವ ಸಂಜೆಗೆ ಬಂದು ಅರ್ಬಿ ತೊಗೊಂಡು ಹೋಗ್ತೀನಿವ ಅಂತಾಳೆ. ಆಯ್ತವ ಬಾ ಅಂತೀನಿ, ಮತ್ತೆ ಹೊಳ್ಳಿ ಬರೋದೇ ಇಲ್ಲ. ಏ ನಾನು ಬರೋದೇ ಆಗಲಿಲ್ಲ ಬಾ ಯವ್ವ, ನಾಳೆ ಮುಂಜಾನೆ ಬರ್ತೀನಿ ಅಂತಾಳ. ಹಿಂಗೆ ಒಟ್ಟ ಬರೋದೇ ಇಲ್ಲ. ಆ ಕಡೆ ಹೋದ್ಲಂದ್ರೆ ಮುಗೀತ, ಆ ಗೆಳತಿಯರಾತು ತಾನಾತು ಆ ಬಂಗಾರಕ್ಕನ ಮನಿ ಆತು, ಇಟ್ಟ ನೋಡು ಅಡ್ಡಾಡೋದು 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 ಹಿಂಗೆ ಅನು ಯಾವ ಆಕಿ ಮೊದ್ಲಿಂದ ಹಿಂಗೆ ಅನು. ಹಾಂ, ಒಟ್ಟ ಗೆಳತಿಯರು ಅಂದ್ರೆ ಆಕಿಗೆ ಅಷ್ಟು ಇಷ್ಟ ನೋಡು. ಅಯ್ಯೋ, ಆಕಿ ನೋಡಿದ್ರೆ ಭಾಳ ಖುಷಿ ಆಗುತ್ತೆ ನೋಡ್ವೆ, ನನಗೂ ಹಂಗೆ ಇರ್ಬೇಕನ್ಸುತ್ತೆ. ಆದ್ರೆ ಹಂಗೆ ಮನೆ ಮನೆ ಅಡ್ಡಾಡೋದು ರೂಢಿನೇ ಇಲ್ಲ ನೋಡು ನನಗೆ. ಹ್ಞೂನವ್ವ, ಆಕಿ ಮೊದ್ಲಿಂದ ಹಂಗೆ ಒಂದು ಸ್ವಲ್ಪ ಅಡ್ಡಾಡೋದು ಚಟನ ಐತಿ ಆಕಿ. ಏನು ಮಾಡ್ಬೇಕು, ಎಷ್ಟು ಬೈತಿದ್ನೆ ಯವ್ವ ನಾನು ಸಣ್ಣಕ್ಕಿದ್ದಾಗ, ಅಡ್ಡಾಡ್ಬೇಡ್ಲಿ ಅಡ್ಡಾಡ್ಬೇಡ್ಲಿ ಅಂತ ಸಣ್ಣಕ್ಕಿದ್ದಾಗ ಹಂಗ ಎಲ್ಲರ ಗೆಳತಿಯರು ಕರ್ಕೊಂಡು ಮನೆಗೆ ದಿನಾ ಒಂದು ಜಗಳ ತೆಗ್ದಿದ್ಲು, ದಿನಾ ಒಂದು ಜಗಳ ತೆಗ್ದಿದ್ಲು. ಯವ್ವ ಘನ ಜಗಳ ಗಂಟೆ ಯವ್ವ ಆಕಿ ಆಸೆ ಘನ ಜಗಳ ಗಂಟೆ. ಈ ಲಗ್ನ ಆಗಿಂದಾರ ಬಿಟ್ಟಾಳ ಅಂದ್ರೆ ಲಗ್ನ ಆಗಿಂದು ಅದ ರಾಗ ಅದ ಹಾಡು. ಏನು ಮಾಡೋಕೆ, ಇನ್ನ ಗಂಡೊಂದು ಚಲೋ ಸಿಕ್ಕೈತಿ ಚಲೋ, ಅದು ಅತ್ತಿ ಕೆಂಪಿಸಿಗೈತಿ. ಈಗ ಯಾಕ ಮತ್ತೆ ಚಲೋ ಆಗ್ಯಾಳ ಅಂತಾಳ, ಏನೈತೆ ಏನೋ ಗೊತ್ತಿಲ್ಲ. ಒಂದು 4 ದಿನ ಚಲೋ ಇರ್ತೈತಿ, ಮತ್ತೆ 4 ದಿನ ಹಂಗಾಗತ್ತ. ಈಗ ಆಕಿ ಮಗಳು ಹಂಗ ಹಿಂಗ ಮಾಡಿ ಹೋಗ್ಯಾಳ, ಅದಕ್ಕೆ ಈಕಿ ಸೊಸಿ ಚಲೋ ಆಗ್ಯಾಳ. ಇನ್ನೊಂದು ದಿವ್ಸಕ್ಕೆ ಮತ್ತೆ ಮಗಳು ಮಗಳಂತ ನೆನೆಸ್ತಾಳ. ಹಂಗಾಗಿ ಅದಕ್ಕೆ ಅದನ್ನ ಲೆಕ್ಕಕ್ಕೆ ಹಿಡಿಯಂಗಿಲ್ಲ. ಇನ್ ಮ್ಯಾಗಾರ ಶಾಣಕ್ಕೆ ಆಗುವ ರೊಕ್ಕ ಗಿಕ್ಕ ಕೊಡಬೇಡ ಅಂತ ಹೇಳಿ ಏನೇನು ಮಾಡತ್ತ ಏನೋ ಗೊತ್ತಿಲ್ಲ. ಹಾಂ, ಮೊದ್ಲಿಂದನೂ ಹಂಗ ಆಕಿ ನಿಮ್ಮಕ್ಕ.
ಯಮ್ಮ, ಚೈತ್ರಕ್ಕೂಗುನು ಹಂಗ ಇರಾಕ್ ಹೇಳು. ಯಾರೇನಾರ ಅಂದ್ರು ನಾ ಮಾರಿ ಒಂದ್ ನಮೂನಿ ಮಾಡ್ಕೊಂಡು ಸಣ್ಣದ್ ಮಾಡ್ಕೊಂಡು ಬಂದ್ಬಿಡ್ತಾಳ. ಹೊಳ್ಳಿ ಏನು ಅನ್ನಂಗಿಲ್ಲ ಬೈಯಂಗಿಲ್ಲ. ಆಶಕ್ಕನ್ಗೆತನ ಇರು ಅಂತ ಹೇಳು. ನಾನು ಎಷ್ಟು ಹೇಳ್ತೀನಿ, ಯಾರಂದ್ರ ಬೈ ಬೈ ಅಂತೀನಿ, ಬೈಯಂಗೇ ಇಲ್ಲಕ್ಕಿ. ಹಾ, ನೀನಾರ ಹೇಳ್ಕೊಡು.
ಅಯ್ಯ ಚೈತ್ರ, ಆಶಾ ಹಂಗೆ ಜಗಳ ಗಂಟಿದ್ರು ಮನಸ್ಸಿಂದ ಭಾಳ ಚಲೋ ಅದಳವ. ಹಾಂ, ಸುಳ್ಳು ಯಾಕೆ ಕೇಳ್ಬೇಕು, ಏನಾರ ಇಲ್ಲಂದ್ರೆ ಪಟಕ್ನ ತೊಗೊಂಬಂದು ಕೊಡ್ತಾಳೆ. ಇನ್ನೊಂದು ಚಾಳೆ ಏನಾದ್ರ ಆಕಿ ಏನೋ ತಿನ್ನಕತ್ತಾಗ ಯಾರು ಹೋದ್ರಂದ್ರೆ ತಿನ್ನಕ್ಕೆ ಕೊಟ್ಟ ಕೊಡಂಗಿಲ್ಲ ನೋಡಕ್ಕೆ, ಮುಚ್ಚಿಟ್ಬಿಡ್ತಾಳೆ. ಹಾಂ, ನನಗಂತ ಮಾಡ್ಕೊಂಡಿನಿ, ಇವರು ಬಂದ್ರಲ್ಲ ನಂಗಾಗತ್ತೆ ಏನ ಒಂದು ಚೂರು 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 ಏನು ಕೊಡಂಗಿಲ್ಲ. ಮತ್ತೆ ಏನಾರು ಕೇಳಕ್ಕೆ ಹಂಗೆ ಹೋಗ್ಲಿ, ಆಕಿ ಏನೋ ತಿನ್ನಕ ಸುಮ್ ಕೂತಾಗ ಏನೋ ತಿನ್ನಕತ್ತಿಲ್ಲಾಗ ಅದು ಹೋದೆ ಅಂದ್ರೆ ಏನೋ ಕೇಳಿದ್ರು ಕೊಡ್ತಾಳೆ. ಆದ್ರೆ ಏನಾರ ಸ್ಪೆಷಲ್ಲಾಗಿ ಮಾಡಿರ್ತಾಳಲ್ಲ, ಏನು ಮಾಡಿದಾಗ ಏನೇನೇನು ಕೊಡಂಗಿಲ್ಲ. ಏನು ಜಾಸ್ತಿ ಮಾಡಿಲ್ಲ ಅಂದ್ರೆ ತಗೋರಿ ಅಂತ ಕೊಡ್ತಾಳೆ, ಇಲ್ಲಿಕಂದ್ರೆ ಒಟ್ಟ ಕೊಡಂಗಿಲ್ಲ. ತಿನ್ನೋದ್ ಮೇಲೆ ಭಾಳ ಆಸೆ ಆಕಿಂದ ಆಸಿದು <laughs> ಅಂದ್ರೆ ಮನಸ್ಸಿಂದ ಭಾಳ ಚಲೋ ಅದ. ಅದು ಭಾಳ ಹಚ್ಕೊಂಡಾಳ ಯಾವ ಊರನ್ನವ್ರು ಎಲ್ಲರನ್ನೂ ಹಚ್ಕೊಂಡಾಳ ನೋಡು. ಎಲ್ಲರ ಮನೆಗೆ ಹೊಕ್ಕಳ, ಮಾತಾಡಿಸ್ತಾಳ, ಏನಾರ ಇತ್ತಂದಕ್ಕೆ ಹೇಳ್ತಾಳ, ಹಂಗಾತ್ ನೋಡಿ ಹಿಂಗಾತ್ ನೋಡತ್ತೆ ವಡ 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 ಒದರ್ಕೊಂತ ಅಡ್ಡಾಡ್ತಾಳ ಆಕಿ. ಹಾಂ, ಆಕಿ ಇದ್ರನ ನಮಗೂ ಖುಷಿ ಅವ. ಈಗ ನಾನು ಹೊಕ್ಕಿದ್ದೆ, ಈಗ ನೋಡು ಆಪ್ರೇಷನ್ ಆಗಿ ಕಾಲು ಮುಕ್ಕೊಂಡ್ ಬಿದ್ದಂಗೆ ಐತಿ. ಆತು, ನಾನು ಹೋಗ್ಬೇಕು ಈಗ ಆ ಕಡೆ.
ಯಾಕ ಈಗ ದೀಪಾವಳಿ ಇಲ್ಲೇ ಮಾಡೋಣ ನಾ ಅಲ್ಲೇ ಮಾಡೋಣ್ರಿ? ಮತ್ತೆ ಹೆಂಗ್ ಮಾಡೋದು ಹೇಳ.
ಏ ಬೇಡವಾ, ಇಲ್ಲಿ ಇಲ್ಲಿ ಹಿಂಗೆ ಮಾಡು. ಮತ್ತು ಅಮಾಸೆ ದಿನ ಹಂಗೆ ಬರಬಾರ್ದು, ಒಂದು ಪೂಜೆ ಮಾಡು, ಒಂದು ಫೋಟೋ ಇಟ್ಟು ಪೂಜೆ ಮಾಡಿ ಒಂದು ಎಲೆ ಅಡಿಕೆ ಬಾಳೆಹಣ್ಣು ಇಟ್ಟು ಆ ಕಡೆ ಬಂದ್ಬಿಡು. ಎಲ್ಲ ಚಿಗವ ನೀನು ಆಸಿ ಎಲ್ಲ ಆ ಕಡೆ ಬಂದ್ಬಿಡು. ಮತ್ತು ಆಸಿಯರ ಮನ್ಯಾಗ ಜೋರ ಮಾಡ್ತಾಳೆ ಆಕಿನೂ ಬರ್ತಾಳೆ ಇಲ್ಲ, ನೀವಿಬ್ರು ಅಂತೂ ಬಂದ್ಬಿಡ್ರಿ, ಪಿಂಕಿ ಕರ್ಕೊಂಡು ಬಂದ್ಬಿಡು, ಅಲ್ಲೇ ಮಾಡೋಣ್ರಿ ಅಂತ. ಇವತ್ತು ಹೋಗ್ಬೇಕು ಆ ಕಡೆ ಹೋಗಿ ಇವರಿಗೆ ಹೇಳೋಣಂತ, ಇವ ಇವಂಗೂ ಹೇಳೋಣಂತ, ಮಂಜುಗುನ ಸ್ವಚ್ಛ ಮಾಡಲಿ ಮನಿ, ಮತ್ತು ಹಾಸಿಗೆ ಪಾಸಿಗೆ ಹೋಗಿ ಒಕ್ಕೊಂಬರ್ರಿ ಅಂತ ಹೇಳ್ತೀನಿ ಅಂತ ಸ್ವಚ್ಛ ಮಾಡಿಬಿಡು. ಮತ್ತೆ ಈಗ ನಾಳೆ ನಾಡ್ದನ ಚಾಲು ಅಲ್ಲ ಹಬ್ಬ, ಈಗ ಮಂಗಳವಾರಲಿಂದ ಚಾಲು, ಮಂಗಳವಾರ ಬುಧವಾರ. ಹಾಂ, ಇನ್ನು ಸುಮ್ಮನೆ ಹಿಂಗೆ ಕೂತ್ರಾಗತ್ತಾನ? ದೊಡ್ಡ ಹಬ್ಬ ಪೂಜೆ ಮಾಡ್ಬೇಕು ಇವ, ಹಂಗೆ ಬಿಡಕ್ಕೆ ಬರಂಗಿಲ್ಲ. ಇವ್ರು ಬರ್ಲಿ ಹೇಳೋಣಂತ, ಹಾಂ ಅಲ್ಲೇ ಮಾಡೋಣಂತ. ಸೀರೆ ಅದು ತೊಗೊಂಬರೋಣಂತ ಹೋಗಿ, ಇವಾಗ ಸಂಜೆಗೆ ಹೋಗೋಣ, ಇವ ಮನೆ ಸ್ವಚ್ಛ ಮಾಡ್ಲಾರ್ದ ಸೀರೆನ ತರಕ್ ಬರಂಗಿಲ್ಲಲ್ಲ. ಇವ ಇವ ಏನು ಮಾಡೋಕ ನಿನ್ನಿರ ನೆನಪಾಗಲಿ ನೋಡು, ಎಲ್ಲ ಸ್ವಚ್ಛ ಮಾಡಂತ ಹೇಳ್ಬಿಡ್ತಿದ್ದೆ. ನಿಂದ್ರ ಬರ್ಲಿ ಹೇಳೋಣಂತ. ಊಟ ಮಾಡ್ರಿ ಇವ. ಹಂಗ ಮಾತಾಡ್ಕೊತ ಉಣ್ಬೇಕು. ಇವ ಸಪ್ ಸಪ್ಪಗಿದ್ರೆ ಊಟನ ಹೋಗಂಗಿಲ್ಲ ನೋಡು. ಖಾರ ಉಪ್ಪ ಮುಂದಿದ್ರೆ ಎಲ್ಲ ತಿನ್ನಕ್ಕೆ ಆಗತ್ತವ ಇವ. ಉಣ್ಣ ಪಾರು. ಯವ್ವ ಉಂತೆ ಬಿಡ ಯವ್ವ. ಏನು ಉಂಡಿನಲ್ಲ, ಇನ್ನೊಂದು ಸ್ವಲ್ಪ ಐತಿ. ಇದು ಯಾಕ ಸೀರೆ ತಗೊಂಬರೋದು ಬೇಡ. ನಂದು ಒಂದು ಗಳಿಗೆ ಮುರಿಲಾರ್ದ ಮನೆ ಮನೆ ತೊಗೊಂಡು ಒಂದು ತಿಂಗಳಾತು ತೊಗೊಂಡು. ಹಂಗ ಪ್ಯಾಟಿ ಕಡೆ ಹೋದಾಗ ತೊಗೊಂಬಂದೆ, ಭಾಳ ಚಂದ ಐತಿ. ಅದನ್ನ ಏರ್ಸಿದ್ರಾತ, ಮತ್ತೆ ಯಾಕೆ ತಗೊಂಡ್ ಹೋಗೋದು, ಈಗ ಟೈಮು ಇಲ್ಲ. ಹಾಂ, ಹೋಗೋದು ಬೇಡ ಹಂಗಂತೆ. ಆಯ್ತು ಬಿಡು, ನೀನು ಮನೆ ಸಸಿನೇ ಅಲ್ಲ, ನಡಿತೈತಿ. ನಿಂದಾದ್ರೇನು ನಂದಾದ್ರೇನು ಯಾರ್ದಿದ್ರೇನು, ಚಲೋ ಇದ್ರೆ ಅದನ್ನ ಏರ್ಸಿರ. ಮತ್ತೇನು ಇಲ್ಲಿ ಟೈಮ್ ಇಲ್ಲಿ ಸದ್ ಹೋಗಾಕ. ಬರ್ಲ ಇವ್ರ ಮನೆ ಇವತ್ತು ಎಷ್ಟೊತ್ತಿದ್ರು ಸ್ವಚ್ಛ ಮಾಡಿಬಿಡ್ರಿ ಅಂತ ಹೇಳ್ಬಿಟ್ರಾತು, ಹೌದಿಲ್ಲ? ನನಗೆ ಸ್ವಲ್ಪ ಅನ್ನ ಮೊಸರು ಹಾಕಿ ಕೊಟ್ಬಿಟ್ಟಿದ್ರೆ ಸಾಕಾಕಿತ್ವ, ಜಾಸ್ತಿನೇ ಆಯ್ತು, ಸಾಕು ನನಗೂ ಊಟ. ಹಂಗೆ ಮಾತಾಡ್ಕೊಂತ ಸ್ವಲ್ಪ ಸ್ವಲ್ಪ ತಿಂದೆ. ಸ್ವಲ್ಪ ಅನ್ನ ಮೊಸರಾದ್ರೆ ಸಾಕಿತ್ತು, ಸಾಕ. ಹಾಂ, ಆ ಕಡೆ ಇಟ್ಬಿಡು ಊಟ ಎತ್ತಿ. ಹ್ಞೂ ಹ್ಞೂ ಬರೀ ಪಲ್ಯನ ಉಳಿತು ನೋಡ್ವಾ. ನೀ ಸ್ವಲ್ಪ ಹೇಳಿದೆ, ಸ್ವಲ್ಪ ಸ್ವಲ್ಪ ಹಾಕ್ಬಾ ಪಲ್ಯ ಅಂತ, ನೀನು ಬಟ್ಲು ತುಂಬ ಹಾಕಿಟ್ಟಿ. ಆ ಕಡೆ ಇಟ್ಬಿಡು. ಏಯ್ ಪಿಂಕಿ, ತಿಂತೀಯ ನಾ ತೊಗೊಂಡು ಹೊರಗೆ ಹೋಗಿ ತಿಂತೀಯ? ಅಯ್ಯವ್ವ ನೋಡಲಿ ಚೈತ್ರ, ಪಿಂಕಿ ತೊಗೊಂಡು ಓಡೇ ಹೋಗ್ಬಿಡ್ತದನ್ನ. ಹಾಂ, ಇಲ್ಲೇ ಕುಂತಿನೂ ಬಿಟ್ಟು ಇದನ್ನ ಎತ್ತಿಡ್ಲೇ ಹುಟ್ಟು. ನೋಡು, ಇಟ್ಟು ಇಟ್ಟಿರ ಉಳ್ದ ಬಿಡುತ್ತೆ ಎಲ್ಲಾನು. ಆಯ್ತಾ, ಆ ಕಡೆ ಎತ್ತಿಡ್ತೀನಿ ಅಂತ. ನೀ ಏನೈತೆ ನೋಡು, ಕೆಲಸ ಮಾಡು. ನಾನು ಇವತ್ತು ಹೋಗ್ಬಿಡ್ತೀನಿ ಸುಮ್ಮ ಕಡೆಗೆ ಹೋಗಿ ಸ್ವಚ್ಛ ಮಾಡ್ತೀನಿ. ಅವ್ರು ಏನು ಮಾಡ್ತಾರಿಲ್ಲ, ಅಲ್ಲಿದಲ್ಲೇ ಅಲ್ಲಿದಲ್ಲೇ ಇಡ್ತಾರ. ಚೈತ್ರ, ನೀನು ಈಗ ಹೊತ್ತಾಯಿ ಬಾ, ನಾನು ಇವ್ರು ಬಂದ್ರಂತ ಹೇಳಿ ಕರ್ಕೊಂಡು ಹೋಗ್ತೀನಿ. ನಾನೇನು ಮಾಡಂಗಿಲ್ಲ, ಅವ್ರಿಗೆ ಹಸ್ತೀನಂತ. ಬೇಡಕ್ಕ, ನೀ ಇಲ್ಲೇರು, ನಾನು ಹೋಗ್ತೀನಿ ಅಂತ. ನಾ ಹೇಳೆಲ್ಲ ಹಸನ್ ಮಾಡ್ತೀನಿ, ನಾನು ಹಸನ್ ಮಾಡ್ತೀನಿ ಅಂತ. ನೀ ಎಲ್ಲಿ ಹೋಗ್ಬೇಡ. ಧೂಳು ಗೀಳು ಅದು ಮೊದಲ ಈಗ ಮನೆ ಮನೆ ಆಗೈತೆ. ಈಗ ಒಂದು 20 ದಿನ ಆತ ಆಪರೇಷನ್ ಆಗಿ, ಮತ್ತೆ ಏನಾರಾದ್ರೆ ಏನು ಮಾಡ್ತೇವ? ಬೇಡ. ಹಾಂ, ಎಲ್ಲಿ ಹೋಗೋದು ಬೇಡ, ಹೌದಿಲ್ಲ ಬೇವ? ಹಾಂ, ಅವನ ಜೊತೆ ನೀ ಇಲ್ಲೇರು, ಎಲ್ಲ ಅಡಿಗೆ ಆಗೈತಿ, ಎಲ್ಲ ಆಗೈತಿ, ಏನೂ ಇಲ್ಲ ಕೆಲಸ, ನಾನು ಹೊಕ್ಕಿನಿ ಅಂತ ಹೋಗಿ ಮಾಡಿಸ್ತೀನಿ. ಏನು ಒಂದು 3 ರೂಮ್ ಅಲ್ಲ, ಎಲ್ಲ ಬಡ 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 ಸ್ವಚ್ಛ ಮಾಡಿಸ್ತೀನಿ. ಅವು ಏನೈತಿ ಊಟ ಹೊಳಿಗೆ ಹೋಗಿ ಹೊಕ್ಕೊಂಡ್ ಬಂದ್ಬಿಡ್ತೇವೆ. ಹಾಂ, ಹೆಂಗಾರ ನೀರು ಬೈತಲ್ಲ ಕೆರೆಯಾಗ, ಹೊಳಿ ಅಂತೀನಿ ನೋಡು, ಕೆರೆಯಾಗ ನೀರು ನಿಂತ್ಕೊಂಡೈತಿ, ಹೋಗಿ ಕರ್ಕೊಂಡು ಹೋಗಿ ಬಡ ಬಡ ಒಕ್ಕೊಂಡು ಬಂದ್ಬಿಡ್ತೇವೆ.
ಏನು ಊಟ ಆತ? ಏ ನಾನು ಬಿಟ್ಟ ಮಾಡಿದ್ರು ನೋಡಿ ಎಲ್ಲರೂ ಊಟನ. ಎತ್ತಿ ನೀನಾರ ನೆನೆಸ್ಬೇಕಿಲ್ಲ, ನನ್ನ ಅಳಿಯ ಬರ್ತಾನ ಊಟಕ್ಕೆ ಅಂತಂದು. ಎಲ್ಲರೂ ಕುಂತ ಬಿಟ್ಟಿರಿ ಊಟಕ್ಕೆ. ಹಾಂ ಬಾ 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 ಬಾ. ಹಾಂ.
ಯಪ್ಪ, ನನ್ನ ಮಾತು ಎಲ್ಲಿ ಕೇಳ್ತಾರ? ಅವ್ರು ಬರ್ತಾರ, ಉಣ್ತಾರ, ನಾವು ಉಣ್ಣು ಬರ್ರಿ ಅಂತಂದು ಕುಂದ್ರಿಸಿಲ್ಲವ. ಪಾರು ಉಂಡೇವಿ. ನಾನು ಬಾಂಡೆ ತಿಕ್ತೀನಿ, ನೀವು ಮಾತಾಡ್ರಿ. ಹಾಂ ಪರಕ, ನಾನು ಹೋಗಿ ಬಾಂಡೆ ತಿಕ್ತೀನವ, ನೀವು ಮಾತಾಡ್ರಿ. ಇಟ್ಟೊತ್ತನ ಎಲ್ಲಿ ಹೋಗಿದ್ರಿ? ಹಾಂ, ಮನ್ಯಾಗ ಇರಂಗಿಲ್ಲ ನೋಡು. ಒಂದು ಮುಂಜಾನೆ ಹೋಗಿರಿ, ಆ ಕಡೆ ಮನೆ ಕಡೆ ಹೋಗಿರೆ, ಇಲ್ಲ ಕಸಾದ ಹುಡುಗಿರೆ ಹಂಗ ಬಂದಿರೆ, ಇವ್ ಒಟ್ಟ ಏನೂ ಇಲ್ಲ ನೋಡು. ಹಾಂ
ಹಾಂ, ಆ ಕಡೆ ಹೋಗಿಲ್ಲ ಏನು ಹೋಗೋದಂತ ಹಂಗೆ ಬಂದೆ. ಇದು ಏನ ಕೇಳ್ಬೇಕಂತ ಮಾಡಿದ್ದೆ. ಪಾರು, ಪಾರು, ಒಂದು ಇದನ್ನ ನಿನಗೆ ಆರಾಮಾದ್ರ ಅಲ್ಲಿ ಗುಡಿಗೆ ಹೋಗ್ತೀವಿ ಅಂತೇಳಿ ಬೇಡ್ಕೊಂಡಿದ್ದೆ. ಇದಕ್ಕೆ ಏನು ಉಡುಪಿಗೆ ಅದಕ್ಕೆ ಹೋಗಿ ಬರೋಕತ್ತೇಳಿ ಬೇಡ್ಕೊಂಡಿದ್ನೆ. ಹಂಗೆ ಧರ್ಮಸ್ಥಳಕ್ಕೆ ಅದಕ್ಕೆ ಹೋಗ್ಬೇಕಂತ. ಈಗ ಹೋಗಿ ಬರೋಣ, ನಾ ಚೈತ್ರನ ಕರ್ಕೊಂಡು ಹೋಗಿ ಬಂದ್ಬಿಡ್ತೀನಿ. ಹಾಂ, ಹೋಗಿ ಕಾಯಿ ಹೊಡ್ಸ್ಕೊಂಡು ಬರ್ತೀನಿ. ನಿನಗೆ ಆರಾಮಾದ್ರೆ ಕಾಯಿ ಹೊಡಿಸ್ತೀನಿ ಅಂದಿದ್ನೆ, ಅದಕ್ಕೆ ಹಾಂ ಕಾಯಿ ಹೊಡೆಸ್ಕೊಂಡು ಬರ್ತೇವಂತ. 2 ದಿನ ಇವತ್ತು ಸಂಜೆಗೆ ಹೋದೇವಂದ್ರೆ 2 ದಿನ ಬಿಟ್ಟು ಬಂದ್ಬಿಡ್ತೀವಂತ. ಹಾಂ.
ಅಲ್ರಿ, ಕೃಷ್ಣ ಬೇಡ್ಕೊಂಡಿದ್ರೇನು ಉಡುಪಿ ಕೃಷ್ಣಗ? ಆ ಬಾ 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 ಬಾ. ಹಾಂ ಹಾಂ, ನನಗೆ ಗೊತ್ತೈತಿ. ಏನಿಲ್ಲ, ಹೋಗಿ ಬರಾಕತ್ರಂತ. ಈಗ ದೀಪಾವಳಿ ಕಾಲಾಗ ಇಟ್ಕೊಂಡು ಹೋಗಿರೇನು? ಹಾಂ, ಮನೆ ಸ್ವಚ್ಛ ಮಾಡ್ಬೇಕು, ಎಲ್ಲ ಅರ್ಬಿ ತರಬೇಕು, ಪೂಜೆ ಮಾಡ್ಬೇಕು, ದೊಡ್ಡ ಹಬ್ಬ ನೆನಪೈತೆ ಇಲ್ಲ? ಹಾಂ, ಹೇಳಕ್ ಬಂದ್ಬಿಟ್ರು. ಎಲ್ಲ ಹಬ್ಬ ಮುಗಿಲಿ, ಮುಗಿದ ಮೇಲೆ ಹೋಗಕತ್ರ ಅಂತ. ಉಡುಪಿ ಕೃಷ್ಣಗೆ ಹೋಗಕತ್ರಿ, ಧರ್ಮಸ್ಥಳಕ್ಕೆ ಹೋಗ್ಬರಾತ್ರಿ. ಹಾಂ, ನಾನೇನು ಬೇಡ ಅನ್ನಂಗಿಲ್ಲ, ನಾನಾ ರೊಕ್ಕ ಕೊಡ್ತೀನಿ ಅಂತ. ಬೇಕಂದ್ರೆ ಹೋಗ್ಬರ್ರಿ ಆಯ್ತಾ? ಒಂದು 4 ದಿನ ಯಾಕೆ, 8 ದಿನನ ಹೋಗ್ಬರಾಕತ್ರಿ ಅಂತ. ಈಗ ಮೊದ್ಲ ಮನಿಗೆ ಹೋಗಿ ಸ್ವಚ್ಛ ಮಾಡ್ಕೊಂಬರ್ರಿ. ಅವ ಎಲ್ಲಿದ ನೋಡು, ಮಂಜಾಗ ಫೋನ್ ಮಾಡ್ರಿ, ಬರ್ಲಿ ಅವನು. ಬಂದು ಚೈತ್ರನು ಬರ್ತೀನಿ ಅಂದಾಳ, ಕರ್ಕೊಂಡು ಹೋಗಿ. ಆಕಿ ಎಲ್ಲಿ ಚೈತ್ರಾಗ ಏನು ಹಚ್ಚಕ್ ಹೋಗಬೇಡ, ನೀವ ಮೂರು ಇಬ್ರು ಮಾಡ್ರಿ. ಆಕಿ ಎಲ್ಲೆಲ್ಲಿ ಐತಿ ಏನೋ ಹೇಳ್ತಾಳ, ಎಲ್ಲ ಸ್ವಚ್ಛ ಮಾಡ್ರಿ. ಧೂಳ ಅದು ಎಲ್ಲ ಮೂಗಿಗೆ ಅರ್ಬಿ ಕಟ್ಕೋರಿ, ಅರ್ಬಿ ಕಟ್ಕೊಂಡು ಸ್ವಚ್ಛ ಮಾಡ್ರಿ. ನಿಮಗೆ ಮೊದ್ಲ ಅಲರ್ಜಿ ಐತಿ, ಏನಾರ ಒಂದು ಸ್ವಲ್ಪ ಇದು ಆತಂದ್ರ ಟಸಿಂಗ್ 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 ಅಂತ ನಿಂತು ಬಿಡ್ತೀರಿ. ಹಾಂ, ಮತ್ತೆ ಆಗಂಗಿಲ್ಲ. ನೀವು ಅರ್ಬಿ ಹೊಲಸ್ಕೋರಿ ಚಂದನ, ಬರೀ ಇದ ಲುಂಗಿ ಸುತ್ಕೊಂಡು ನಿಂತು ಬಿಡ್ತೀರಿ ನೋಡು. ಹಾಂ, ಹೋರಿ. ಹಾಂ, ಹಿಂದಗಡೆ ಹೋಗಕತ್ರ ನಿಮ್ಗೇನು ಬ್ಯಾಡ ಅಂದಿಲ್ಲ. ಚೈತ್ರನ ಕರ್ಕೊಂಡ ಹೋರಿ, ಚಂದಾಗಿ ಇದ್ದು ಬರ್ರಿ, ಹಬ್ಬ ಮುಗಿಲಿ ಅಂತ. ಹಾಂ ಚೈತ್ರ, ಮತ್ತೆ ನಿನಗೆ ಏನಾರು ಹೋಗೋ ಮನ್ಸೈತೇನ? ಹಬ್ಬ ಐತೆವ, ಅದ್ರ ಸಂಬಂಧ ಬ್ಯಾಡ ಅಂದಿದ್ದು. ಮತ್ತೆ ನೀನು ಸಿಟ್ಟಿಗೇರ್ಬೇಡ, ಹಬ್ಬ ಐತಿ. ಕಾಲಾಗ ಹಬ್ಬ ಇಟ್ಕೊಂಡು ಹೆಂಗೆ ಹೋಗ್ತೀನಿ ಅಂತ ರೆಡಿ ಆಗ್ಯಾರ ನೋಡು. ಅದಕ್ಕೆ ಹೇಳಿದೆ, ಹಬ್ಬ ಮುಗಿಯನ ಪಾಡ್ಯ ಒಂದ್ ದಿನ ಇರುತ್ತೆ, ಪಾಡ್ಯ ಮುಗಿಯನ ಹೋಗ್ಬಿಡ್ರಿ. ಹಾಂ, ರಾತ್ರಿನಾಗ ಚಂದಾಗೆಲ್ಲ ಅರಿವಿ ಗಿರಿಬಿ ಎಲ್ಲ ಬ್ಯಾಗ್ನಾಗ ರೆಡಿ ಮಾಡ್ಕೊಡ್ತೀನಿ ಅಂತ. 4 ದಿನ ಯಾಕೆವ, 8 ದಿನ ಹೋಗ್ಬರವ ಚಂದಾಗ. ಇಟ್ಟು ದಿನ ನೀನು ಕೆಲಸ ಮಾಡಿ ಮಾಡಿ ಸಾಕಾಗಿರ್ತಿ. 4 ದಿನ ಚಂದಾಗಿದ್ದು ಧರ್ಮಸ್ಥಳಕ್ಕೆ ಅದಕ್ಕೆ ಎಲ್ಲೆಲ್ಲಿ ಹೋಗ್ಬರ್ತೀರಿ ಹೋಗ್ಬರ್ರಿ. ಹಾಂ, ಬ್ಯಾಸರ ಮಾಡ್ಕೊಬೇಡವ ಅನ್ಯ ಅಂತ ಹೇಳಿ.
ಅಯ್ಯಾಕ ನೀ ಹೋಗಂದ್ರ ನಾ ಹೊಕ್ಕಿದ್ದಿಲ್ಲ. ದೀಪಾವಳಿ ಕಾಲ ಇಟ್ಕೊಂಡು ಎಲ್ಲರ ಊರ್ ಸುತ್ತಾಡಕ್ ಹೋಗ್ತಾರನ? ಅವ್ರ ಹಂಗ ಅಂತಾರ. ಹಾ, ನಡ್ರಿ ಹೋಗೋಣ, ನಿಂತ್ರಲ್ಲ ನೋಡ್ಕೊತ ನಡ್ರಿ. ಮನಿ ಸ್ವಚ್ಛ ಮಾಡಿ ಬರೋಣಂತ. ಎಲ್ಲ ತೊಳೆದು ನಾ ತೊಳಿತೀನಿ, ನೀವು ಸ್ವಚ್ಛ ಮಾಡ್ರಿ, ಎಲ್ಲ ನೀರ್ ಹಾಕ್ರಿ, ನಾ ಎಲ್ಲ ಕಸಬರಿ ತಗೊಂಡು ಸ್ವಚ್ಛಗ ಹುಡುಗಿ ಎಲ್ಲ ಮಾಡಿ ಬರ್ತೀನಿ ಅಂತ. ಅವ್ರಿಗೆ ಆಗಂಗಿಲ್ಲ, ನಾನೇ ಬರ್ತೀನಿ, ನಡ್ರಿ ಹೋಗೋಣ.
ಯವ್ವ, ನಮ್ಮ ಚೈತ್ರ ಎಷ್ಟು ತಿಳುವಳಿಕೆ ಬೇಕದ ನೋಡು. ಹಾಂ ಯವ್ವ, ನಾನು ಪುಣ್ಯ ಮಾಡಿನವ. ಎಂಥದಾರ ಇತ್ತಂದ್ರೆ ಗಂಡನ ಕರ್ಕೊಂಡು ಎಲ್ಲಾರ ದೂರತ ಹೋಗಿರ್ತಿದ್ಲು, ಜಗಳ ಗಂಟೆ ಆಗಿದ್ಲವ್ರ. ನನ್ನ ಬದಲಾಯಿಸಿ ನನ್ನ ಜೊತೆನೇ ಇದ್ದು, ಹಾಂ ನೋಡು, ನನಗೆಲ್ಲ ಆರಾಮ್ ಮಾಡಿ ನನಗೆ ಚಂದ ನೋಡ್ಕೊಂಡ್ಲು. ಯವ್ವ, ನಾನಾ ಭಾಳ ಕೆಟ್ಟಿದ್ದೀನವ ಯವ್ವ. ಎಂಥದಾರ ಐತೆವ ನನ್ನ ಮನಸ್ಸು. ಯವ್ವ ಇರ್ಲವ, ಏನಾರ ಇರಲಿ, ಒಳ್ಳೆ ಹುಡುಗಿನ ಮಾಡ್ಕೊಂಡಾನ. ಇರ್ಲಿ ಬಿಡು, ಗಂಗೆ ಗೌರಿಗೈತೆನ ಇಬ್ಬರು ಇರ್ತೆ ಅಷ್ಟೆ, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀನಿ. ಎಲ್ಲರೂ ಹೇಳಿದರು, ನಾನು ಹುಚ್ಚಿಗೆಂಡಿಗೆ ಮಾಡಿದೆ. ಈಗ ಕೆಟ್ಟ ಮೇಲೆ ಬುದ್ಧಿ ಬಂತಂತ ಆಪ್ರೇಷನ್ ಆಗಿಂದ ಬುದ್ಧಿ ಬಂತು ನನಗೆ. ಎಂಥದೈತೆ ನೋಡು ಅಂತೇಳಿನು. ಎಲ್ಲ ನಾನು ವಯಸ್ಸಾಗೈತಿ, ಏನು ಮಾಡೋದು? ಅವ್ರ ಚಂದ ಇರಲಿ, ಹೊಟ್ಟೆ ಕಿಚ್ಚು ಪಡಬಾರ್ದು. ಹಾಂ, ಕಣ್ಣು ಕಣ್ಣು ಕಲಿತಾಗ ಮನವು ಉಯ್ಯಾಲೆಯಾಡಿದೆ ಕೂಗಿ. ಇವ ಮೆಂತೆ ಪಲ್ಲೆ ಎಟ್ರ ಹೊಲ್ಸೈತಿ ನೋಡು, ಬಾಡ್ದಂಗೆ ಆಗೈತಿ. ನಮ್ಮ ಹುಷಾರ ನೋಡೇ ಇಲ್ಲ. ಆ ಪಿರುಸ್ನ್ಯಾಗರ ಇಡು ಅಂತ ಹೇಳಿ ಆ ಪಿರುಸ್ನ್ಯಾಗ ಇಟ್ಟೇ ಇಲ್ಲ, ಹೊರಗೆ ಇಟ್ಟಾಳ. ಅದು ನೋಡಿ ಎಟ್ಟು ಬಾಡೈತಿ ಯವ್ವ. ಇದನ್ನ ಉಟ್ಟು ಸೋಸಿ ಸ್ವಚ್ಛಕ ತೊಳಿಬೇಕು. ಇವ್ರು ಎಲ್ಲಿ ಹೋಗ್ಯಾರ ಏನೋ, ಎಷ್ಟೊತ್ತಾತು ಹೋಗಿ.
ಹಾಂ ಬಂಗಾರಿ, ಏನು ಮೆಂತೆ ಪಲ್ಯ ತಂದೇನ? ಏ ತಂದು 3 ದಿನ ಆಗಿಲ್ಲ ಇದನ್ನು, ಸೋಸೆ ಇಲ್ಲ ನೋಡು, ಬರೇ ಕೆಡ್ಸೋದು. ಏನು ತರೋದು ನಾನು, ನೀವು ಕೆಡ್ಸೋದು ಚೆಲ್ಲೋದು ಅಟ್ಟ ಹೆಣ್ಮಕ್ಳು ಮಾಡೋದು ಏನೈತಿ? ಅದು ತಾಳಸರ ತಾಳಸ್ಬೇಕು, ಸಾರ ಮಾಡಬೇಕು, ನೋಡೋದು ಹೆಂಗಾಗೈತಿ. ಹಾಂ ಏ ನಿನ್ನವನ, ಏ ಎಲ್ಲದಾನ ಇವ ಬಂದಿಲ್ಲನ ಸಣ್ಣ ಮಗ?
ಅಯ್ಯ ಇನ್ನೂ ಬಂದಿಲ್ಲ. ಇವ ಬಂದಾನ, ಆನಂದ್ ಬಂದಾನ, ಒಳಗದಾನ, ಕರಿತೀನಿ ಅಂದ್ರ. ಏನು ಕೆಲಸ ಇತ್ತಾನ?
ಹ್ಞೂ ಮತ್ತೆ.
ಆನಂದ ಇಲ್ಲಿ ಬಾ, ಇಲ್ಲಿ ನಿಮ್ಮಪ್ಪ ಯಾಕ ಕರೆಕತ್ತನ ಬಾ. ಹಂಗ ಹುಷಾನ ಕರ್ಕೊಂಬಾ. ನನ್ನ ಮಗ ಹರಿಗ್ಯಾಡಿ ಬಂದಾನ, ಏನ ಹೇಳ್ಬೇಕತ್ತಂದು. ಎಲ್ಲ ಮೇದ್ ಬಂದಿಲ್ಲ ಚಂದಗ ಬಜ್ಜಿ ಚೋಡ ಚಾ ಇದಕ್ಕೆ ಹೋಗಿರ್ತೀನಿ ಮೇಯಾಕನ.
ಅವನ ಯಾವ ಸುಮ್ಮನಿರ್ಬೇ, ಮೇಯಕ್ಕೆ ಹೋಗಿರ್ತೀನಿ. ಮತ್ತೆ ಗಂಡ ಮಕ್ಳನ್ನ ಚಂತನ ಮನ್ಯಾಗ ಕುಂದ್ರಲೇನು? ಹೊಲಕ್ಕೆ ಹೋಗಿರ್ತೀನಿ, ಹಂಗೆ ಬರಾಗ ಒಂದು ಚಾ ಕುಡಿದು ಬಂದಿರ್ತೀನಿ ದೋಸ್ತರ ಜೊತೆ. ನಿಂದಂತ್ರು ಆನಂದ್ ಅದು ಬಿಡು. ಇದು ದೀಪಾವಳಿ ಬಂತಲ್ಲಪ್ಪ, ಮನೆಯದು ಸ್ವಚ್ಛ ಮಾಡೋದು ಅದು ಹೆಂಗೆ ಏನು ಇನ್ನಕ್ಕಾದ್ರೂ ನಮ್ಮ ಬಂಗಾರಿ ತಲೆನೇ ಕೆಡ್ಸ್ಕೊಂಡಿಲ್ಲ, ಸುಮ್ಮ ಕುಂತ್ಬಿಟ್ಟ. ಹಾಂ ಮನೆ ಒಂದೆರಡು ಮ್ಯಾಗ ಒಂದಿಟ್ಟು ಮನೆ ಸ್ವಚ್ಛ ಮಾಡಿದ್ದು ತಾನ ಉಟ್ಟು ನಿಂತ್ಕೊಂಡು, ಇಟ್ಟು ದೊಡ್ಡ ಮನೆ ಐತಿ, ಯಾರನ್ನಾರು ಹಚ್ಬೇಕು ಸ್ವಚ್ಛ ಮಾಡಿಸ್ಬೇಕು ಅನ್ನೋದು ಏನು ರೈತ ನೋಡು, ಸುಮ್ಮ ಕುಂತ್ಬಿಟ್ಟ. ಅದೊಂದು 3 ದಿನ ಆಯಿತು ಆ ಮೆಂತೆ ಪಲ್ಯ ತಂದು ಈಗ ಹಿಡ್ಕೊಂಡು ಕುಂತಾಳ. ಏನೇನೇನೋ ಬುದ್ಧಿನೇ ಇಲ್ಲ ಆಕಿಗೆ ಒಂದಿಟ್ರೆ. ಹಾಂ ಈಗ ಮಂಗಳವಾರ ದಿನ ಹಬ್ಬ, ದೊಡ್ಡ ಹಬ್ಬ, ಹುಟ್ರು ಮನ್ಯಾಗ ಅದೇವಿ, ಚಂದ ಪೂಜೆ ಮಾಡ್ಬೇಕು, ಹಾಂ ಎಲ್ಲರಿಗೆ ಅರ್ಬಿ ತರಬೇಕು, ಏನಾರ ಐತೆ ನೋಡಕ್ಕಿಗೆ. ಹಾಂ
ನಿಮ್ಗೆ ಎಷ್ಟು ಜವಾಬ್ದಾರಿ ಐತಿ ನನಗೂ ಐತಿ ಹೇಳಿನಿ. ಅವ ಇದನ್ನ ಕೊಡೋದೈತಲ್ಲ ಒಂದು ನಾಲ್ಕು ಮಂದಿ ಆ ಕಡೆ ಅದನ್ನ ಮನಿ ಆ ಕಡೆ ಇದಾವಲ್ಲ ಅವು ಏನು ಜನತಾ ಪ್ಲಾಟ್ನಾಗ, ಹಾಂ ಅವ್ರಿಗೆ ಹೇಳಿನಿ. ಅವರು ಬಡ್ಡಿ ಇಸ್ಕೊಂಬರಕ್ಕೆ ಹೋಗಿದ್ದೆ, ನಮ್ಮ ರಾಜ ಕೊಡ್ಲಿಲ್ಲ ಅಂತ ಮತ್ತೆ ನಾನು ಹೋಗಿದ್ದೆ. ಹೋದಾಗ ಇಲ್ರಿ ಕೊಡೋಕ್ಕಾಗೋದಿಲ್ಲ, ಈಗ ಹೆಂಗ ದೀಪಾವಳಿ ಬಂದೈತಿ, ನಿಮ್ಮ ಮನೆ ದೊಡ್ಡದೈತಲ್ಲ, ಮನಿ ಸಾರಿಸಿ ತೊಳೆದು ಹಾಸಿಗೆದು ಎಲ್ಲ ತೊಳೆದು ಹಾಕಿ ಕೊಟ್ಟು ಬರ್ತೇವೆ ಅಂತ ಹೇಳ್ಯಾರ. ಆಯ್ತು ಬರ್ರಿ ಅಂತ ಹೇಳಿನಿ. ಈಗ ಅದ್ರಾಗನ ಬಡ್ಡಿ ಕೊಡಂಗಿಲ್ಲ ಈ ತಿಂಗಳು, ಅದ್ರ ಮಾಡ್ಕೊಡ್ತೀನಿ ಅಂದ್ರೆ ಹುಟ್ಟು ಬಂದು ಎಲ್ಲ ಮಾಡ್ಕೊಟ್ಟು ಹೋಗ್ತಾರಂತ. ಎಲ್ಲ ರಾತ್ರಿನಾಗ ಏನೈತಿ ಹುಟ್ಟು ಮನಿ ಸಾರಿಸಿ ಬಿಡ್ತಾರಂತ ಧೂಳ ಹೊಡೆದು. ಇವತ್ತೆಲ್ಲ ತೊಗೊಂಬರ್ತೇವೆ ಅಂತ ಹೇಳ್ಯಾರ. ಈಗ ನನಗೆ ಗೊತ್ತೈತಿ, ಅದನ್ನ ಹೇಳ್ಬೇಕಂದೆ, ನನಗೂ ನೆನಪಾಗಲಿಲ್ಲ. ಈ ಕಡೆ ಮೆಂತೆ ಪಲ್ಯ ಸೋಸ್ಬೇಕ ಸುಮ್ಕೊತ್ತೆ. ಏ ಹೇಳಿ ನ್ಯಾಡ್, ನೀ ಸಿಟ್ಟಿಗೇರಿ ಮಾತಾಡಕ್ ಹೋಗ್ಬೇಡ, ನಿಮ್ಗೆ ಎಷ್ಟು ಐತಿ ನನಗೂ ಅಷ್ಟ ಗೊತ್ತೈತಿ ಅಲ್ಲ ದೀಪಾವಳಿ ದೊಡ್ಡ ಹಬ್ಬ ಅನ್ನೋದು. ಇವತ್ತಂದ್ರೆ ರಾತ್ರಿ ಮಲ್ಗಕ್ಕಾಗಂಗಿಲ್ಲ, ಮತ್ತೆ ಈ ಧೂಳ ಹೊಡಿದು ಅದು ಮಾಡ್ತಾರಂದ್ರೆ ಹಿಂಗೆ ಮಾಡೋಣ. ಮಾವರ ಅತ್ತೀರ ಹಿಂಗೆ ಮಾಡೋಣ್ರೆ, ಇಲ್ಲಿ ನೋಡ್ರಿ ಅತ್ತೀರ. ಈಗ ನಿಮ್ಮ ಗೆಳತಿಯರಿಗೆ ಮಾವನ ಫ್ರೆಂಡ್ಸ್ ಬರ್ತಾರಲ್ಲ ಅವ್ರಿಗೆ ಎಲ್ಲರಿಗೂ ಹೇಳಿ, ಇವತ್ತು ಏನ ಭೂಕಂಪ ಆಗೋ ಸೂಚನೆ ಐತೆ ಅಂತ ರಾತ್ರಿನಾಗ ನನ್ನ ಮಗ ಹೇಳಕತ್ತಿದ್ದ, ಏನ ಇದ್ರೊಳಗೆ ಫೋನ್ಯಾಗ ಏನ ಬಿಟ್ಟಾರಂತ, ಅದಕ್ಕೆ ನೋಡಿ ಹೇಳಕತ್ತಿದ್ದ. ಮತ್ತೆ ಯಾಕವ ಇರೋದು ಗಡ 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 ಅಂತ ಮನೆಗೆ ಬೀಳ್ತಾವು ಬೇಡ ಅಂತ ಹೇಳ್ರಿ, ನಾನು ಒಂದು ಅರೇಂಜ್ ಮಾಡ್ತೀನಂತ. ಎಲ್ಲರೂ ಅಂಗಳದಾಗ ಕುಂತು ಹಾಡು ಹೇಳೋದು ಡ್ಯಾನ್ಸ್ ಮಾಡೋದು ಹಿಂಗೆಲ್ಲ ಮಾಡೋಣ್ರಿ. ಆಟೋದಂಟ್ಲೆ ಧೂಳ ಹೊಡಿದು ಅದು ಎಲ್ಲ ಮುಗ್ದ ಬಿಡ್ತೈತಿ ಕೆಲಸ. ನಾವು ಎಂಜಾಯ್ ಮಾಡ್ದಂಗೂ ಆಗುತ್ತೆ, ನೀವು ಎಲ್ಲ ಫ್ರೆಂಡ್ಸ್ ಜೊತೆ ಕಾಲ ಕಳ್ದಂಗೂ ಆಗುತ್ತೆ. ಹೌದಿಲ್ರಿ ಮಾವ್ರ? ಇದು ಐಡಿಯಾ ಚೆನ್ನಾಗೈತಲ್ಲ, ಹಂಗೆ ಮಾಡೋಣ್ರಿ.
ಹೌದು ನೋಡ್ಬೆ, ಇದು ಚಲೋ ಐತೆ ಐಡೆ. ನಾವು ನಮ್ಮ ದೋಸ್ತರ ಜೊತೆ ಭಾಳ ದಿನ ಆತು ಹಾಡು ಹೇಳೋದು ಡ್ಯಾನ್ಸ್ ಮಾಡೋದು ಅದು ಮಾಡಿಲ್ಲ. ಹಂಗೆ ಮಾಡೋಣ ಬಂಗಾರಿ, ಹೆಂಗೈತೆ ಐಡೆ ನನ್ನ ಸೊಸಿದು? ಏ ಅರ್ಬಟ್ಟೈತವ, ಎಲ್ಲರೂ ಏನ ತಿನ್ನಕ ಗಿನ್ನಕ ಎಲ್ಲ ಮಾಡ್ಕೊಂಡು ಒಂದಿವ್ಸ ಬಜ್ಜಿ ಮಾಡಿರಿ, ಚೋಡ ಮಾಡಿರಿ. ಪಾಪ ಅವ್ರಿಗೇನೋ ಮಾಡೋದು ಹೇಳೋದು ಬೇಡ, ನಮ್ಮ ಕೆಲಸ ಇದು ಎಲ್ಲ. ಒಂದು 10 ಸೇರು ಚೋಡ ಮಾಡುವ, ಒಂದು 2 kg ಅಷ್ಟು ಬಜ್ಜಿ ಮಾಡು, ಏನಾರ ಸಿಹಿ ಮಾಡಿಬಿಡು. ಹಾಂ ಎಲ್ಲರನ್ನ ಕರಿತೀನಂತ ಒಂದು ಕಡೆ ಕುಂತು ಎಲ್ಲರ ರಾತ್ರಿನಾಗ ಏ ಮಸ್ತ್ ಮಜಾ ಮಾಡೋಣ್ರತ್.
ಆಯ್ತಾಳ್ರಿ ಬಾ, ಮಾಡ್ತೀನಂತ. ಏನು ದೊಡ್ಡಗದ ಆಕಿ, ನನ್ನ ಕೈ ಹೆಂಗಾರ ಕೆಲಸ ಸಿಕ್ಕದಲ್ಲ, ಹೆಲ್ಪ್ ಮಾಡ್ತಾ ಅಂತ ಎಲ್ಲ ಮಾಡ್ತೀನಿ. ನೀವು ಇವತ್ತು ಫೋನ್ ಮಾಡಿ ಹೇಳ್ಬಿಡ್ರಿ ಎಲ್ಲರಿಗೆ. ಹಾಂ, ಅಂದ್ರೆ ನಾನು ಹೇಳ್ತೀನಿ ಆಶಿಗೆ ಅದು ಎಲ್ಲರೂ ಅವರು ಬರ್ತಾರಂತ, ಎಲ್ಲ ಮಕ್ಳು ಕರ್ಕೊಂಡು ಎಲ್ಲಾರು ಕರ್ಕೊಂಡು ಬಂದ್ಬಿಡ್ರಿ ಅಂತ ಹೇಳ್ತೀನಿ. ಮತ್ತೆ ಆಕಿ ಈಕಿ ಹೇಳ್ತೀನಿ ಅಂತ, ಆ ಚೈತ್ರಾಗನು ಹೇಳ್ತೀನಿ, ಅವರು ಬರ್ಲಿ, ಹೌದಿಲ್ಲ? ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು.
ಬಂಗಾರಿ, ಬರೇ ನೀನ ಹೇಳಿದ್ರೆ ನಾನು ಹೇಳ್ತೀನಿ, ನಿಂದ್ರು ಸುಮ್ಮ. ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀವಿ, ಬರುತ್ತೆ. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಬಂಗಾರಕ್ಕೆ ಹೇಳ್ಬೇಕಾಗಿತ್ತು, ಈ ಡೂಮ್ ಹೇಳಕತ್ತಾನಂತ ಏನಾರ ಬೇಸರ ಮಾಡ್ಕೋತೀರೇನ? ಹಂಗೆ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಇವತ್ತು ನಾನು ಹೇಳ್ಬೇಕಂತೇಳಿ ಆಸೆ ಆಯ್ತು, ಅದಕ್ಕಾಗಿ ಹೇಳತ್ತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ ನಮ್ಗೆ. ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಅಂದ್ರೆ ನಾವು ಹಾಕಿರೋ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬಂದು ತಲುಪುತ್ತೆ. ನೋಡಿ ಎಂಜಾಯ್ ಮಾಡಿರಿ. ನಿಮ್ಮ ಸಪೋರ್ಟು ನಮಗೆ ಇರಬೇಕು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ. ಇನ್ನು ನಾವು ದೀಪಾವಳಿ ಬಂತು, ಎಲ್ಲರೂ ಹೊಸ ಬಟ್ಟೆ ಖರೀದಿ ಮಾಡಿರ್ತೀರಿ. ದೀಪಾವಳಿ ಜೋರು ಮಾಡ್ತೀರಿ, ಪಟಾಕಿ ಹೊಡೀರಿ, ದೀಪಾವಳಿ ಮಾಡಿರಿ. ಆದ್ರೆ ಪಟಾಕಿ ಸ್ವಲ್ಪ ಕಡಿಮೆ ಹೊಡೀರಿ. ಹಿಂಗಂತೀನಿ ಅಂತ ಬೇಸರ ಮಾಡ್ಕೋಬೇಡ್ರಿ ವೀಕ್ಷಕರೇ. ಪಟಾಕಿ ಸ್ವಲ್ಪ ಕಡಿಮೆ ಮಾಡಿರಿ. ಆಯ್ತು ರೀ. ಅಡ್ವಾನ್ಸ್ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಜೋರ್ದಾರ್ ಹಬ್ಬ ನಮ್ಮ ಉತ್ತರ ಕರ್ನಾಟಕ ಕಡೆ ದೀಪಾವಳಿ ಹಬ್ಬ ಭಾರಿ ಜೋರು ಮಾಡ್ತೀವಿ. ನೀವು ಹಬ್ಬ ಮಾಡಿರಿ, ಎಲ್ಲರೂ ಸಿಹಿ ತಿನ್ನಿರಿ. ನಮಸ್ಕಾರ ರೀ. ನಾ ಏನಾರು ತಪ್ಪು ಮಾಡಿದ್ರೆ ಕ್ಷಮಿಸ್ರಿ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ ವೀಕ್ಷಕರೇ, ಪ್ಲೀಸ್.
ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ನಮ್ಮ ಗೌಡ್ರು ಹೇಳ್ದಂಗೆ ನೀವು ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನಾದರೂ ನಮ್ಮ ವಿಡಿಯೋದಲ್ಲಿ ಮಿಸ್ಟೇಕ್ ಇದ್ದರೆ ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ನನಗೂ ಗೊತ್ತಾಗುತ್ತೆ, ಹೆಂಗೆ ವಿಡಿಯೋ ಮಾಡ್ಬೇಕು ಅನ್ನೋದು ನನಗೂ ಗೊತ್ತಾಗುತ್ತೆ ರೀ. ನಿಮ್ಮ ಸಪೋರ್ಟ್ ನಮಗಿದ್ರೆ ನಮಗೂ ಮುಂದುವರಕ್ಕೆ ಸಾಧ್ಯ ಆಗುತ್ತೆ ರೀ ವೀಕ್ಷಕರೇ. ದಯವಿಟ್ಟು ಆ ವಿಡಿಯೋ ನೋಡಿ ಸುಮ್ಮನೆ ಆಗಬೇಡ್ರಿ, ಲೈಕ್ ಮಾಡಿರಿ. ಹಾಗೆ ಹೆಂಗೈತಿ ಅನ್ನೋದಾದ್ರೂ ಒಂದು ಕಮೆಂಟ್ ಮಾಡಿರಿ ವೀಕ್ಷಕರೇ, ಪ್ಲೀಸ್. ಕೈ ಮುಗಿತೀನಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಅಕ್ಕಪಕ್ಕ ಮನೆಯವ್ರಿಗೆ ಹೇಳ್ರಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ ವೀಕ್ಷಕರೇ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್. ನಿಮಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನಮ್ಮನ್ನು ಸ್ವಲ್ಪ ಬೆಳೆಸ್ರಿ ವೀಕ್ಷಕರೇ. ಹಾಂ, ಉತ್ತರ ಕರ್ನಾಟಕದ ಹುಡುಗಿನ ನೀವು ಬೆಳೆಸ್ತೀರಿ ಅಂದ್ಕೊಂಡಿದ್ದೀನಿ, ನನ್ನ ಕೈ ಬಿಡಲ್ಲ ಅಂದ್ಕೊಂಡಿದ್ದೀನಿ. ದಯವಿಟ್ಟು ವೀಕ್ಷಕರೇ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ. ಹಾಂ, ಕಮೆಂಟ್ ಮಾಡಿ. ವಿಡಿಯೋದಲ್ಲಿ ಏನೈತಿ ವಿಡಿಯೋ ಅನ್ನೋದಾದರೂ ನನಗೆ ಗೊತ್ತಾಗುತ್ತೆ. ನಾನು ಹಾಗೆ ಮಾಡ್ಕೋತಾ ಹೋಗ್ತಿದ್ದೀನಿ, ವಿಡಿಯೋ ಬರೀತಾ ಇದ್ದೀನಿ ಸ್ಟೋರಿ, ಅದು ಹೆಂಗೈತೆ ಅನ್ನೋದು ನನಗೆ ಗೊತ್ತಾಗಬೇಕಲ್ವ? ಹಾಂ, ಅದಕ್ಕೋಸ್ಕರ ಹೇಳ್ತಿರೋದು ವೀಕ್ಷಕರೇ, ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋ ಹೇಗಿದೆ, ಹೆಂಗೆ ಮಾಡಬೇಕು, ಅದರಲ್ಲಿ ಏನಾದರೂ ಮಿಸ್ಟೇಕ್ ಇದೆಯಾ, ಇದನ್ನು ಹಿಂಗೆ ಮಾಡಿ ಅಂತ ನನಗೆ ನೀವು ಸ್ವಲ್ಪ ಹೇಳ್ರಿ. ನನಗೆ ಪ್ರೋತ್ಸಾಹ ಬಂದಂಗೆ ಆಗುತ್ತೆ ನಿಮ್ಮ ಕಮೆಂಟು ನನಗೆ ಪ್ರೋತ್ಸಾಹ. ದಯವಿಟ್ಟು ವೀಕ್ಷಕರೇ, ಕೈ ಮುಗಿದು ಕೇಳ್ತೀನಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರಗಳು.